ಇವತ್ತಿಲ್ಲೇ ನಾನು ಸ್ಟೇ ಆಗೋದು. 6:30 ಅಲ್ವಾ, ಸೂರ್ಯ ಹುಟ್ಟುತ್ತಾ. ಸ್ನೇಹಿತರೆ, ಇದು ಯಾವ ಚಾನಲ್ ನೀರು ಅಂತ ನನಗೆ ಗೊತ್ತಿಲ್ಲ, ಅಥವಾ ಯಾವ ನದಿ ನೀರು ಅಂತ ಗೊತ್ತಿಲ್ಲ. ಒಟ್ಟಿನ ಚಾನಲ್ ನೀರ್ದು, ಬಟ್ ಗೊತ್ತಾದರೆ ಮುಂದೆ ಹೇಳ್ತೀನಿ. ಆಂಧ್ರದಲ್ಲಿ ಏನಕ್ಕೆ ಸಿಕ್ಕಾಪಟ್ಟೆ ಭತ್ತ ಬೆಳೀತಾರೆ ಅಂತ ಈಗ ಗೊತ್ತಾಯ್ತಾ? ಅವ್ರಿಗೆ ಸಖತ್ತಾಗಿ ನೀರು ಬರ್ತವೆ, ಅದಕ್ಕೆ ಅವರು ಭತ್ತ ಬೆಳೀತಾರೆ, ಅಕ್ಕಿ ರೇಟ್ ಕಮ್ಮಿ. ನಮ್ಮ ಕಡೆ, ನಮ್ಮ ಕರ್ನಾಟಕದಲ್ಲಿ ನೀರೇ ಇಲ್ಲ. ಇರೋ ನೀರನ್ನೂ ನಾವು ಮೈಸೂರು ಮಂಡ್ಯದಲ್ಲಿರೋ KRSನ ನೀರನ್ನೆಲ್ಲ ಇದಕ್ಕೆ ತಮಿಳ್ನಾಡಿಗೆ ಬಿಟ್ಟು ಕೈ ಕಟ್ಟಿ ಕುಳಿತಿದ್ದೀವಿ. ನಮಗೂ ಒಳ್ಳೆ ನೀರು ಬಂದರೆ ನಾವು ಒಳ್ಳೆ ಭತ್ತ ಬೆಳಿತೀವಿ, ನಮಗೂ ಅಕ್ಕಿ ರೇಟ್ ಕಮ್ಮಿ ಇರ್ತೈತೆ. ನೋಡಿ, ಎಲ್ಲಿಂದ ಎಲ್ಲಿಗಾನ ಐತೆ. ಎಷ್ಟು ಝೂಮ್ ಮಾಡಿದ್ದೀನಿ. ಸಖತ್ತಾಗಿ ಕಾಣ್ತಾ ಐತೆ. ಎಷ್ಟು ನೀರಿದ್ದಾವೆ ನೋಡಿದ್ರಲ್ಲ, ಫುಲ್ಲು ಚಾನಲ್ ನೀರು, ಸಖತ್ತಾಗೈತೆ. ಅಲ್ಲಿ ಯಾರೋ ಈಜಾಡ್ತಾ ಇದ್ದಾರೆ, ಯಾರು ಅಂತ ಗೊತ್ತಿಲ್ಲ. ನಮಗೂ ಮುಂಚೆ ಗೊತ್ತಾಗಿದ್ರೆ ಇಲ್ಲಿ ನಾವಲ್ಲಿ ಜಸ್ಟ್ ಒಂದು 2 ಕಿಲೋಮೀಟ್ರ್ ಮುಂದೆ ಬಂದಿದ್ದರೆ ನಾವು ಇದರಲ್ಲಿ ಈಜಾಡ್ಬೋದಾಗಿತ್ತು. ಬಟ್ ನೋಡಲ್ಲ, ಯಾರೋ ಈಜಾಡ್ತಾವ್ರೆ. ನಾವು ಹೆಂಗೆಂಗೆ ಆ ತೋಟದಲ್ಲೇ ನೀರು ಬಿಟ್ಟಿದ್ರು ಅಂದ್ಬಿಟ್ಟು ಅಲ್ಲೇ ಸ್ನಾನ ಮಾಡಿ, ಅಲ್ಲೇ ಅಡುಗೆ ಮಾಡಿ, ಅಲ್ಲೇ ಊಟ ಮಾಡಿದ್ದೆ. ಬಟ್ ಇಲ್ಲಿ ನನಗೆ ಸಿಕ್ಕಿದೆ ಅಂತ ಗೊತ್ತಿದ್ದರೆ ನಾನು ಇಲ್ಲೇ ಬಂದು ಈಜಾಡ್ಕೊಂಡು ಸ್ನಾನ ಮಾಡ್ಕೊಂಡು ಹೋಗಾಯ್ತು. ಬಟ್ ಆದರೂ ಭಯ, ಬೇರೆ ಕಡೆ ಬಂದಾಗ ನಾವು ನೀರು ಇಳಿಯೋದು, ಈಜಾಡೋದು ಅದೆಲ್ಲ. ಯಾಕಂದರೆ ಇಲ್ಲಿ ಏನಾರ ಹೆಚ್ಚು ಕಡಿಮೆ ಆದರೆ ಯಾರು ಬರ್ತಾರೆ ನಮ್ಮನ್ನು ನೋಡೋಕ್ಕೆ? ಯಾರೂ ಬರಲ್ಲ. ಅದಕ್ಕೆ ನಮ್ಮ ಹುಷಾರಲ್ಲಿ ನಾವಿರಬೇಕು. ಆದರೂ ಭಯ ಆಗುತ್ತೆ ಹೊರಗಡೆ ಬಂದಾಗ ಈ ಥರ ನೀರಲ್ಲೆಲ್ಲ ಇಳಿಯೋದು ಕಷ್ಟ ಆಗುತ್ತೆ. ನಾವು ಅದನ್ನು ಅರ್ಥ ಮಾಡ್ಕೋಬೇಕು. ನೀವು ಅಷ್ಟೇ ಬೇರೆ ಕಡೆ ಗೊತ್ತು ಗುರಿ ಇಲ್ದಿರೋ ಕಡೆ ಎಲ್ಲ ಹೋಗಿ ಈಜಾಡೋದು, ಸ್ನಾನ ಮಾಡೋದು ಅದೆಲ್ಲ ಮಾಡೋಕ್ಕೋಗ್ಬೇಡಿ. ಹೆಚ್ಚು ಕಡಿಮೆ ಆದರೆ ಯಾರೂ ಬರಲ್ಲ. ಯಾಕಂದರೆ ನಾವು ಹೊರಗಡೆ ಬಂದಿರ್ತೀವಿ, ಯಾರು ಬರ್ತಾರೆ ನಮ್ಮನ್ನು ಕಾಪಾಡೋಕ್ಕೆ? ಇದ್ದರಲ್ಲಿ ಏನಾದರೆ ಓಕೆ. ಓಕೆ ಫ್ರೆಂಡ್ಸ್, ನೋಡಿ ಅವರೆಲ್ಲ ಸ್ನಾನ ಮಾಡ್ತಾವ್ರೆ, ಬಟ್ ನಾವು ಮಾಡೋಕ್ಕೋಗಲ್ಲ, ಮಾಡಿದ್ದೀವಿ ಆಲ್ರೆಡಿ. ಅದಕ್ಕೆ ನಾನು ಮಾಡಲ್ಲ, ಆಲ್ರೆಡಿ ಮಾಡಿದ್ದೀನಲ್ಲ, ಇನ್ನೆಷ್ಟು ಸಲ ಮಾಡ್ತೀವಿ? ಎಷ್ಟು ಸತಿ ಸ್ನಾನ ಮಾಡಿದ್ರೂ ಸೆಕೆ ಮಾತ್ರ ಹೋಗಲ್ಲ, ನೀರು ಇಳಿತವೆ. ಆದರೆ 2 ಸತಿ ಸ್ನಾನ ಮಾಡಿದ್ದೀನಿ ಅಲ್ಲಿ. ಈಗ ಮುಂಚೆಗೆ ಒಂದು ಸಲ ಸ್ನಾನ ಮಾಡಿನ, ತಿರ್ಗಾ ಊಟ ಎಲ್ಲ ಮಾಡಿ ಗಾಡಿ ಎಲ್ಲ ಕಟ್ಕೊಂಡ್ಮೇಲೆ ತಿರ್ಗಾ ಒಂದು ಸಲ ಲಾಸ್ಟಲ್ಲಿ ಹೋಗಿ ಸ್ನಾನ ಮಾಡ್ಕೊಂಡು ಬಂದು ತಿರ್ಗಾ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಬಂದಿದ್ದೆ ನಾನು.
ನೋಡಿ, ಹೇಳಿದ್ನಲ್ಲ ಆಂಧ್ರದಲ್ಲಿ ಸಿಕ್ಕಾಪಟ್ಟೆ ಭತ್ತ ಬೆಳೀತಾರೆ ಅಂತ. ಅದರಿಂದ ಅಲ್ಲಿ ಅಕ್ಕಿ ರೇಟು ಕಡಿಮೆ. ನೋಡಿ, ಎಲ್ಲಿಂದ ಎಲ್ಲಿಗೆ ನೋಡಿದ್ರೂ ಭತ್ತ ಬೆಳೀತಾರೆ. ಯಾಕಂದರೆ ಅಷ್ಟು ನೀರು ಸೋರ್ಸಲ್ಲಿ ಚಾನಲ್ ನೀರು ಎಲ್ಲ ಚೆನ್ನಾಗಿ ಬರ್ತವೆ. ಅದರಿಂದ ಅಲ್ಲಿ ಚೆನ್ನಾಗಿ ಭತ್ತ ಬೆಳೀತಾರೆ. ನಮ್ಮ ಕಡೆನೂ ಈ ಥರ ಒಂದು ಅನುಕೂಲ ಇದ್ದರೆ ನಮಗೂ ಉಪಯೋಗ ಆಗೋದು. ಇರೋ ನೀರೆಲ್ಲ ಕಮ್ಮಿ ಆಗಿ ಬಿಟ್ಬಿಡ್ತೀವಿ. ನೋಡಿ, ಇದು ಚಾನಲ್ ಆದಮೇಲೆ ಒಂದು ಬ್ರಿಡ್ಜ್ ಸಿಗುತ್ತೆ. ಇದು ಹತ್ತತ್ರ ಒಂದು ಅರ್ಧ ಕಿಲೋಮೀಟ್ರು ಇಲ್ಲ ಮುಕ್ಕಾಲು ಕಿಲೋಮೀಟ್ರೇನೋ ಬ್ರಿಡ್ಜ್ ಇದೆ. ಅಷ್ಟು ಉದ್ದ ನೋಡಿ. ಅಷ್ಟಕ್ಕೂ ನಾನು ಸ್ಪೀಡ್ ಇಟ್ಟಿದ್ದೀನಿ ಇದನ್ನು. ಅಷ್ಟು ಜೋರಾಗಿ ಹೋಗ್ತಾಯಿದೆ ನೋಡಿ. ನೋಡ್ತಿದ್ದೀರಲ್ಲ, ಇದು ಯಾವುದು ನದಿ ಅಂತ ಗೊತ್ತಾಗ್ತಾ ಇಲ್ಲ. ಸಖತ್ತು ಉದ್ದ ಇದೆ, ಬ್ರಿಡ್ಜೂ ಅಷ್ಟೇ ಇದೆ. ಹೇಳಿದ್ನಲ್ಲ, ಒಂದು ಅರ್ಧ ಕಿಲೋಮೀಟ್ರ್ ಇಲ್ಲ ಮುಕ್ಕಾಲು ಕಿಲೋಮೀಟ್ರ್ ಇದೆ ನೋಡಿ. ಅಲ್ಲೂ ಮಳೆ ಕಡಿಮೆ ಈ ಸಲ, ನೀರು ಇಲ್ಲ ಅದರಲ್ಲೂ. ಈ ಥರ ಎಲ್ಲ ನದಿಗಳೆಲ್ಲ ತುಂಬಿದಾಗ ಚಾನಲ್ಗಳಿಗೆ ನೀರು ಬಿಡ್ತಾರೆ, ಅದರಿಂದ ಒಳ್ಳೆ ಬೆಳೆ ಬೆಳೀತಾರೆ ಆ ಕಡೆ ಆಂಧ್ರದಲ್ಲಿ.
ಸ್ನೇಹಿತರೆ, ಈ ರೋಡು ಯಾವುದಪ್ಪ ಅಂತಂದರೆ Vijayavada ಟು ವಿಶಾಖಪಟ್ಟಣಂ. ವಿಶಾಖಪಟ್ಟಣಂ ಇನ್ನು 186 ಕಿಲೋಮೀಟ್ರ್ ಇದೆ. ಬಟ್ ಈ ರೋಡಲ್ಲಿ ಸ್ಪೀಡ್ ಲಿಮಿಟ್ ಬಂದು 80 ಸ್ಪೀಡು ದಾಟಂಗಿಲ್ಲ. ಅಕಸ್ಮಾತ್ ದಾಟಿದ್ರೆ ಫೈನ್ ಬೀಳುತ್ತೆ. ನೋಡಿ, ಈಗ ಕಾಣ್ತಾ ಇರ್ಬೋದು ನಿಮಗೆ. ಝೂಮ್ ಆಗ್ತೀನಿ ತಡೀರಲ್ಲಿ. ಹಾಂ ನೋಡಿ, 80 ಸ್ಪೀಡ್ ಲಿಮಿಟು, 80 ದಾಟಂಗಿಲ್ಲ, ಫೈನ್ ಹಾಕ್ತಾರೆ. ನಮಸ್ಕಾರ ಸ್ನೇಹಿತರೆ, ಎಲ್ಲಪ್ಪ ಇದ್ದೀನಿ ಅಂತಂದರೆ Vijayavadaಯಿಂದ ವಿಶಾಖಪಟ್ಟಣ ಹೋಗ್ತಾ ಇದ್ದೀನಿ. ವಿಶಾಖಪಟ್ಟಣ ಇನ್ನು 150 ಕಿಲೋಮೀಟ್ರ್ ಇದೆ. ಇನ್ನು ಅನ್ನವರಂ ಇನ್ನು 50 ಕಿಲೋಮೀಟ್ರ್ ಇದೆ. ಇಲ್ಲಿ ಒಂದು ಸ್ಟಾಪ್ ಆಗ್ತದೆ. ಇಲ್ಲಿ ನೋಡಿ ಹಿಂದ್ಗಡೆ ಯಾರಿದ್ದಾರೆ ಅಂತ. ಹಿಂದ್ಗಡೆ ಬಂದ್ಬಿಟ್ಟು ಈ ಬೆಟ್ಟದ ಮೇಲೆ ಸ್ವಾಮಿ ವಿವೇಕಾನಂದ ಅವರು ಇದ್ದಾರೆ. ಅದಕ್ಕೆ ಒಂದು ಫೋಟೋ ತಗೊಳ್ಳೋಣ ಅಂದ್ಬಿಟ್ಟು ನಿಲ್ಸಿದ್ದೀನಿ. ನೋಡಿ, ಸ್ವಾಮಿ ವಿವೇಕಾನಂದ ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿದೆ, ಸ್ಟ್ಯಾಚು ತುಂಬ ದೊಡ್ಡದು. ಸ್ನೇಹಿತರೆ ನೋಡಿ, ಈಗ ನಾನು ವಿಶಾಖಪಟ್ಟಣಂ ಇನ್ನೂ ಒಂದು 100 ಕಿಲೋಮೀಟ್ರ್ ಇದೆ. ಬಟ್ ಇವಾಗ ಅನ್ನವರಮಿಂದ ಮುಂದೆ ಬಂದ್ಬಿಟ್ಟು ನಾನಿಲ್ಲಿ ರೋಡ್ ಸೈಡಲ್ಲೇ ಟೆಂಟ್ ಹಾಕಿದ್ದೀನಿ. ನೋಡಿ, ಕಾಣ್ತಾ ಇದೆಯಾ? ಇವತ್ತಿಲ್ಲೇ ನಾನು ಸ್ಟೇ ಆಗೋದು, ನೈಟು ಇಲ್ಲೇ ಮಲಿಕೊಂಡು ಬೆಳಿಗ್ಗೆ ಎದ್ದು ಹೋಗ್ತೀನಿ. ನೋಡಿ, ಇಲ್ಲಿ ನಿಲ್ಲಿಸಿದ್ದೀನಿ ಗಾಡಿ ಇಲ್ಲೇ ನಿಲ್ಲಿಸಿದ್ದೀನಿ ನೋಡಿ. ಊಟ ಎಲ್ಲ ಆಯಿತು.
ನೋಡಿದ್ರಲ್ಲ ನೋಡಿ, ಅದೇ ರೋಡು ಕಾಣ್ತಾ ಇದೆಯಾ? ಇನ್ನು ವಿಶಾಖಪಟ್ಟಣ ಇನ್ನೊಂದು 100 ಕಿಲೋಮೀಟ್ರ್ ಇದೆ. ಅನ್ನವರಮಿಂದ ಮುಂದೆ ಬಂದ್ಬಿಟ್ಟಿದ್ದೀನಿ. ಟೆಂಟ್ ಮಾತ್ರ ಇಲ್ಲಿ ಹಾಕ್ಕೊಂಡಿದ್ದೀನಿ. ಊಟ ಎಲ್ಲ ಆಯಿತು. ಓಕೆ ಫ್ರೆಂಡ್ಸ್, ಸರಿ, ಗುಡ್ ನೈಟ್.
ನಮಸ್ಕಾರ ಕನ್ನಡಿಗರೇ, ನೋಡಿ ನಾನು ರಾತ್ರಿ ಇಲ್ಲೇ ಮಲಗಿದ್ದು, ಗಾಡಿ ಇಲ್ಲೇ ನಿಲ್ಲಿಸಿದ್ದೀನಿ ನೋಡಿ. ನೋಡಿ ಟೆಂಟು ಇನ್ನೂ ಪ್ಯಾಕಪ್ ಮಾಡಿಲ್ಲ. ಈಗ ಕರೆಕ್ಟ್ ಟೈಮ್ ಬಂದು 6:30 ಆಗಿದೆ. ಕರೆಕ್ಟ್ ಟೈಮ್ ಬಂದು ನೋಡಿ, ಇದೇ ಟೆಂಟು, ಇಲ್ಲೇ ಮಲಗಿದ್ದು. ಇನ್ನೇನು ಎಲ್ಲ ಪ್ಯಾಕಿಂಗ್ ಮಾಡ್ಕೊಂಡು ಹೋಗ್ತೀನಿ ಇವಾಗ. ಫುಲ್ಲು ಫುಲ್ಲು ಮಂಜು ಬಿದ್ದಿದೆ. ಯಾವ ರೇಂಜಿಗೆ ಮಂಜು ಬಿದ್ದಿದೆ ಅಂತಂದರೆ ನೋಡಿ, ಮಂಜು ಕಾಣ್ತಾ ಇದೆಯಾ ನಿಮಗೆ? ನೋಡಿ ಇದು ರೋಡು. ಇನ್ನು ವ್ಯೂ ನೋಡ್ತಾ ಇದ್ದೀರ ಅಂತಂದರೆ ನೋಡಿ ಅಲ್ಲಿ ಸೂರ್ಯ ಹುಡ್ತಾವನೀಗ, ನೋಡ್ತಿದ್ದೀರಲ್ಲ ಸೂರ್ಯ ಹುಡ್ತಾ ಇರೋದು. 6:30 ಅಲ್ವಾ, ಸೂರ್ಯ ಹುಟ್ಟುತ್ತಾ ಇದ್ದಾನೆ. ಬಟ್ ಫುಲ್ಲು ಮಂಜು, ರಾತ್ರಿ ಎಲ್ಲ ಸಖತ್ ಇಬ್ಬನಿ ಬಿದ್ದಿದೆ, ಚಳಿ ಸಖತ್ತಾಗೋದು. ಯಾಕಂದರೆ ಪಕ್ಕದಲ್ಲೇ ಗದ್ದೆ ಹೊಡೆದಿದ್ದಾರೆ, ಅಂದರೆ ಭತ್ತ ಬೆಳೀತಾರೆ ಆಂಧ್ರದಲ್ಲಿ, ಸಿಕ್ಕಾಪಟ್ಟೆ ಭತ್ತ ಬೆಳೀತಾರಲ್ವ. ಯಾಕಂದರೆ ಸಿಕ್ಕಾಪಟ್ಟೆ ನೀರು ಈ ಕಡೆ ಅಂತೂ, ದೊಡ್ಡ ದೊಡ್ಡ ಚಾನಲ್ಗಳೆಲ್ಲ ಬಿಟ್ಟಿರ್ತಾರೆ. ಸಖತ್ತು ಚಳಿ ಆಯಿತು. ಇನ್ನೊಂದು ವಿಚಾರ ಏನಪ್ಪ ಅಂದರೆ, ರಾತ್ರಿ ನಾನು ಇಲ್ಲಿ ಮಲಗಿರ್ಬೇಕಾದ್ರೆ ರಾತ್ರಿ 2 ಗಂಟೆ ಅನಿಸುತ್ತೆ, ಅವಾಗ ಯಾರೋ ಬಂದು ಕೇಳಿದ್ರು, ಯಾರು ನೀವು, ಯಾರು ನೀನು ಈ ಥರ ಇಲ್ವಂತಂದು. ನಾನು ಹೇಳ್ದೆ ಹಿಂಗೆ ಟೂರ್ ಹೊರಟಿದ್ದೀನಿ ಅಂತ. ಸರಿ ಅಂತ ಹೇಳಿ ಹೋದರು. ಲೋಕಲ್ನವರೇ ಅನಿಸುತ್ತೆ ಅವರು. ಓಕೆ ಫ್ರೆಂಡ್ಸ್, ಎಲ್ಲ ಈಗ ಪ್ಯಾಕಿಂಗ್ ಮಾಡಬೇಕು ನಾನು. ನೋಡಿ ಬೆಳಗ್ಗೆ ಒಳ್ಳೆ ವ್ಯೂ ತೋರಿಸಿದ್ದೀನಿ, ಸೂರ್ಯ ಹುಡ್ತಾ ಇರೋ ವ್ಯೂವು. 6:30, ಇಬ್ಬನಿ ಅಂತೂ ಸಿಕ್ಕಾಪಟ್ಟೆ ಬೀಳ್ತೈತೆ. ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಚಳಿ ಜಾಸ್ತಿ. ಆಂಧ್ರ ಇನ್ನೇನು ನಾಳೆ ಆಂಧ್ರ ಬಿಟ್ಬಿಡ್ತೀನಿ. ನೋಡಿ ವ್ಯೂ ಸಖತ್ತಾಗಿ ಕಾಣ್ತಾ ಇದೆ. ಸರಿ ಫ್ರೆಂಡ್ಸ್, ಆಯಿತು. ಸ್ನೇಹಿತರೆ ನೋಡಿ, ಬೆಳಿಗ್ಗೆನೇ ವ್ಯೂ 9 ಗಂಟೆ ಆಗಿದೆ. ವಿಶಾಖಪಟ್ಟಣಂ ಹೋಗ್ಬೇಕಾದ್ರೆ ನೋಡಿ ಈ ಥರ ಇದೆ ವ್ಯೂ, ಫುಲ್ಲು ಬೆಟ್ಟ.
ನೋಡಿ, ನಾನು ಸ್ಟ್ಯಾಂಡ್ ಹಾಕಿ ವೀಡಿಯೋ ಮಾಡೋದು. ನೋಡಲ್ಲಿ ಸ್ಟ್ಯಾಂಡ್ ಕಾಣ್ತಾ ಇದೆಯಾ? ಅದೇ ನನ್ನ ಸ್ಟ್ಯಾಂಡು. ಬಟ್ ಈಗ ನಾನು ನಿಂತ್ಕೊಂಡು ಮಾಡ್ತಾ ಇದ್ದೀನಿ. ಕಾಣ್ತಾ ಇದೆಯಾ ಬೆಟ್ಟ? ಸಖತ್ತಾಗಿ ಕಾಣ್ತಾ ಇದೆ ವ್ಯೂ ಬೆಳಿಗ್ಗೆನೆ. ವಿಶಾಖಪಟ್ಟಣಂ ಇನ್ನೊಂದು 60 ಕಿಲೋಮೀಟ್ರ್ ಇದೆ. ನೋಡಿ, ಈ ಕಡೆ ಬಂದರೆ ರೈಲ್ವೆ ಟ್ರ್ಯಾಕು. ಒಂಥರ ನೇಚರ್ ಮಾತ್ರ ಸಖತ್ತಾಗಿ ಕಾಣ್ತಾ ಇದೆ ಇಲ್ಲಿ. ಸೂಪರು, ಸಖತ್ತಾಗಿ ಕಾಣ್ತಾ ಇದೆ ವ್ಯೂ ಮಾತ್ರ. ಈ ಕಡೆ ಸೂರ್ಯ ಹೊಡಿತಾ ಒಂದು ಬಿಸಿಲು.